ಪ್ರಭು ಕ್ರಿಸ್ತರ ಪರಮೌತಣವು ನರರೊಡನೆ ದೇವರ ನೆಲೆಯು ಸತ್ಪ್ರಸಾದವು
ದಿವ್ಯಾಮೃತವು
ಪ್ರಸನ್ನತೆಯೇ
ಪರಮಾದ್ಭುತವು.
ಕ್ರಿಸ್ತರ ಪೂಜ್ಯ ಶರೀರವು ರಕ್ತವು ಜೀವಿತ ಆತ್ಮ ಭೋಜನವು. ಕ್ರಿಸ್ತರ ಪೂಜ್ಯ ಶರೀರವು ರಕ್ತವು ಜೀವಿತ ಆತ್ಮ ಭೋಜನವು.
ನಮ್ಮ ಮನೆಯಲ್ಲಿ ಯಾರಾದರೂ ಸಾಯುವ ಕೊನೆಯ ಕ್ಷಣದಲ್ಲಿದ್ದರೆ ಗುರುಗಳನ್ನು ಕರೆಯಿಸಿ ಅವರಿಗೆ ನಾವು ಪರಮಪ್ರಸಾದವನ್ನು ಕೊಡಿಸುತ್ತೇವೆ. ಏಕೆಂದರೆ ಪರಮಪ್ರಸಾದ ನಮ್ಮ ದೇಹ ಹಾಗೂ ಆತ್ಮಗಳಿಗೆ ಸಂತೃಪ್ತಿಯನ್ನು ನೀಡುವ ಸಂಸ್ಕಾರವಾಗಿದೆ. ಪ್ರಭು ಕ್ರಿಸ್ತರು ಸದಾಕಾಲ ನಮ್ಮೊಡನೆ ಇರಲು ಇಚ್ಛಿಸಿದರು, ಸದಾ ನಮ್ಮಲ್ಲಿಯೇ ಜೀವಿಸಲು ಹಂಬಲಿಸಿದರು. ಅದಕ್ಕಾಗಿ ಅವರು ಕಡೆಯ ಭೋಜನದ ಸಮಯದಲ್ಲಿ, ಇಗೋ ನನ್ನ ಶರೀರ, ಇಗೋ ನನ್ನ ರಕ್ತ, ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ ಎಂದು ಹೇಳುವುದರ ಮೂಲಕ 2025 ವರ್ಷಗಳಿಂದಲೂ ಕೂಡ ಪ್ರಭು ಕ್ರಿಸ್ತರು ನಮ್ಮೊಡನೆಯೇ ನಮ್ಮಲ್ಲಿಯೇ ಜೀವಿಸುತ್ತಿದ್ದಾರೆ. ಪ್ರತಿ ಬಲಿಪೂಜೆಯಲ್ಲಿ ಭರವಸೆ ನೀಡುವ ದೇವರು ನಮ್ಮ ಒಡಲನ್ನು ಸೇರುತ್ತಿದ್ದಾರೆ. ನಮ್ಮ ದೇಹಾತ್ಮಗಳಿಗೆ ಭರವಸೆಯನ್ನು ನೀಡುವ ಕ್ರಿಸ್ತರ ಪೂಜ್ಯ ಶರೀರ ಮತ್ತು ರಕ್ತವನ್ನು ಯೋಗ್ಯವಾಗಿ ಸ್ವೀಕರಿಸೋಣವೇ?
ಪ್ರಭು ಕ್ರಿಸ್ತರ ಪರಮೌತಣವು ನರರೊಡನೆ ದೇವರ ನೆಲೆಯೂ.